ಪ್ರಕೃತಿಯ ಸಂಪನ್ಮೂಲವಾಗಿರುವ ನಮ್ಮ ರೈತ ಬಂಧುಗಳಿಗೆ ಬೆಳಗಿನ ಶುಭೋದಯ. ನಿಮ್ಮಗಳ ತೋಟ ಉತ್ಪಾದಕ ಸುಸ್ಥಿರ ಪ್ರಯೋಗಶಾಲೆಯಾಗಬೇಕೇ ವಿನಃ ಅಸ್ಥಿರ ತೋಟಗಾರಿಕಾ ಭೂಮಿಯಾಗಬಾರದು. ಅಡಿಕೆ ತೋಟ ನಿರ್ವಹಣೆಯು ರಚನಾತ್ಮಕವಾಗಿರಬೇಕು. ಮಣ್ಣು ಮರುಜೀವ ಪಡೆದರೆ ಮಣ್ಣಿನ ರಸಸಾರ ನ್ಯೂಟ್ರಲ್ ಆಗಿ pH value ನೈಸರ್ಗಿಕವಾಗಿ ಸಮಗ್ರ ಪೋಷಕಾಂಶಗಳು ದೊರೆಯುತ್ತವೆ. 16 ಪೋಷಕಾಂಶಗಳು ಮಣ್ಣಿಗೆ ದೊರೆಯುವುದರಿಂದ ಮಣ್ಣಿನ ಜೀವಿಗಳ ಸಂರಕ್ಷಣೆ, ಎರೆಹುಳು ಅಭಿವೃದ್ಧಿ, ಸಾವಯವ ಇಂಗಾಲದ ಅಭಿವೃದ್ಧಿಯಾಗಿ ತೋಟ ನಳನಳಿಸುತ್ತದೆ. ಉತ್ಕೃಷ್ಟವಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಇಳುವರಿ ಪಡೆಯುವಲ್ಲಿ ಯಾವುದೇ ಆತಂಕವಿಲ್ಲ. Thank you one and all.